ನೀವೇ ಹಿಂಸೆ ಅಂತಲ್ಲ, ಮದುವೆ ಮಾಡಿ ಮದುವೆ ಮಾಡಿ ನನಗೆ ಮದುವೆ ಮಾಡಿ ಅಂದ್ಬಿಟ್ಟು.
ಯಾರ್ ಹಿಂಸೆ? ಮದ್ವೆ ಮದ್ವೆ ಮಾಡಿ ಏನ್ರಿ ಮಾಡ್ಬೇಕು? ಇಷ್ಟ ವರ್ಷನ ಇದೀನಂತೆ ಟ್ವೆಂಟಿ ಫೈವ್ ವರೆಗೂ. ನಮ್ಗೇನ್ ಮದ್ವೆ ಮಾಡ್ಕೊಂಡು ಏನ್ ಮೂರ್ ನಾಲ್ಕ್ ಮಕ್ಳು ಎತ್ಕೋಬೇಕಾ? ಈಗ್ಲೇ ಚೆನ್ನಾಗಿದ್ದೀನಿ, ಆರಾಮಾಗಿ ಬ್ಯಾಚುಲರ್ ಲೈಫ್.
ಅಪ್ಪ ಬೊಂಬಾಟಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಹಾಸನಿಂದ ಮೆಸೇಜ್ ಕಳಿಸಿದ್ದಾರೆ ಮಹೇಶ್ ಅನ್ನೋರು. ಇವರು ನರ್ಸಿಂಗ್ ಮಾಡ್ತಾ ಇದ್ದಾರಂತೆ. ಇವರ ತಂಗಿ ಸಿಸ್ಟರು ಸಹನಾ ಅಂತ ಹೇಳಿ. ಬನ್ನಿ ಕಾಲ್ ಮಾಡುವ ಸಹನಾಗೆ.
ಹಲೋ.
ಯಾರು ಸಹನಾ ಅವರ ಮಾತಾಡೋದು?
ಹಾ ಹೌದು, ಹೇಳಿ.
ನಾನು ಮಂಜು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಯಾವ ಮಂಜು? ಯಾವ ಊರ್ ನಿಮ್ದು?
ನಮ್ದು ಬಂದು ಹೊಳೆ ನರಸೀಪುರ.
ಹಾ ಹೇಳಿ.
ನಮ್ಮ ಮನೆಯಲ್ಲಿ ಮದುವೆ ಅಂತ ಅಂದ್ಬಿಟ್ಟು ಯಾವುದೋ ಪ್ರಪೋಸಲ್, ಯಾರೋ ನಿಮ್ಮ ಇವ್ರ ಕಡೆಯಿಂದ ಏನೋ ಒಂದು ಪ್ರಪೋಸಲ್ ಬಂದಿತ್ತು.
ಯಾವ ಕಡೆಯಿಂದ?
ಯಾರೋ ನಿಮ್ಮ ಇವರು ಅವ್ರ ಹೆಸರು ಏನೋ ಮಹೇಶ್ ಅಂತ.
ಮಹೇಶ್ ಹಾಸನ?
ಹಾಂ ಹಾಂ
ಹಾ ಓಕೆ ಓಕೆ, ಗೊತ್ತು ಗೊತ್ತು.
ಅದಕ್ಕೇ ಸ್ವಲ್ಪ ನಿಮ್ಮ ಹತ್ರ ಒಂಚೂರು ಮಾತಾಡಬೇಕಾಗಿತ್ತು ಪರ್ಸ್ನಲಾಗಿ.
ಹಾ ಮಾತಾಡಿ.
ಬಟ್ ನೀವು ನನಗೊಂದು Help ಮಾಡ್ತೀನಿ ಅಂತಂದರೆ ನಾನು ಈ ವಿಚಾರ ಹೇಳ್ತೀನಿ.
ಹಾ ಹೇಳಿ.
ಏನಂದರೆ ಇವರೇ, ನಾನು ಡೈರೆಕ್ಟಾಗಿ ವಿಚಾರ ಬರ್ತೀನಿ. ನಾನು ಒಂದು ಏಳು ವರ್ಷದಿಂದ ಒಂದು ಹುಡುಗಿನ ಲವ್ ಮಾಡ್ತಾಯಿದ್ದೀನಿ.
ಹಾ.
ಅವಳು ಇವಾಗ ಮಾರ್ಚ್ ಅಷ್ಟೊತ್ತಿಗೆ ಟೈಮ್ ತೊಗೊಂಡಿದ್ದಾಳೆ, ಹೇಳ್ತೀನಿ ಅವ್ರ ಮನೆಯಲ್ಲಿ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಬಟ್ ನನಗೆ ಏನಾಗಿದೆ ಅಂತಂದರೆ ನಮ್ಮ ಮನೆಯಲ್ಲೂ ವಿಚಾರ ಹೇಳೋಕ್ಕಾಗ್ತಾಯಿಲ್ಲ.
ಹಾ.
ನಾನು ಸುಮ್ಮನೆ ಈಗ ನಿಮ್ಮನ್ನೂ ಇಲ್ಲ ಈ ಥರ ಇದು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಹಾ.
ಸೊ ಅದಕ್ಕೇ ನೀವೇನೇ ನನ್ನ ನನಗೆ ಇಷ್ಟ ಇಲ್ಲ ರಿಜೆಕ್ಟ್ ಅಂತ ನೀವು ಇದು ಮಾಡಿದ್ರು ಓಕೆನೇ, ನನಗೇನು ಪ್ರಾಬ್ಲಮ್ ಇಲ್ಲ.
ಸರಿ ಓಕೆ, ನೀವು ಲವ್ ಮಾಡ್ತಿದ್ದೀರ ಅಂದ್ರೆ ನಿಮಗೆ ನಾವು ಯಾವಾಗ್ಲೂ ಸಪೋರ್ಟ್ ಇರ್ತೀವಿ. ಮದ್ವೆ ಆಗಿ ಖುಷಿಯಾಗಿರಿ. ಹಾ ಚೆನ್ನಾಗಿರಿ ಅಷ್ಟೇ.
Thank you thank you ಇವರೇ.
ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ, ಹ್ಯಾಪಿ ಆಗಿರಿ. ನನಗೆ ನಾನ್ ನೀವ್ ಯಾರು ಅಂತಾನೆ ಗೊತ್ತಿಲ್ಲ, ನಾನೇನ್ ಮಾಡ್ಬೇಕು? Help ಮಾಡ್ಬೇಕಾ ಏನು?
ಅದೇ Help ಅಂದರೆ ನಿಮ್ಮ ಮನೆಯಲ್ಲಿ ಹೇಳಿ, ನನಗೆ ಹುಡುಗನ ಕಂಡ್ರೆ ಇಷ್ಟ ಇಲ್ಲ.
ಅಯ್ಯೋ, ನೀವೇನ್ ಕಾಮಿಡಿ ಮಾಡ್ತಿದ್ದೀರ?
ಇಲ್ಲಾಂದರೆ ನಮ್ಮ ಮನೆಯಲ್ಲಿ ತುಂಬ ಇದು ಮಾಡಿಬಿಡ್ತಾರೆ. ಅದಕ್ಕೇ ಈಗ ಆಲ್ರೆಡಿ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಹುಡುಗಿ ರಿಜೆಕ್ಟ್ ಮಾಡಿದ್ದೀನಿ.
ಹಾ ಹಾ.
ಪುನಃ ನಾನು ಎಲ್ಲರನ್ನೂ ರಿಜೆಕ್ಟು ಅಂತ ಹೇಳಿದ್ರೆ ನಮ್ಮ ಮನೇಲಿ ಬೇರೆ ಥರ ಆಗ್ಬಿಡುತ್ತೆ.
ಹಾ ಹಾ ಸರಿ ಸರಿ.
ನಮ್ಮ ತಂದೆ ಬೇರೆ ಹಾರ್ಟ್ ಪೇಷಂಟು.
ನಾನ್ ಏನ್ ಮಾತಾಡ್ಬೇಕು?
ಅದೇ ಮಾರ್ಚ್ ತನಕ ಸ್ವಲ್ಪ ಏನೋ ಒಂಚೂರು ಮೇಂಟೈನ್ ಮಾಡಿದ್ರೆ,
ನಾನೇನ್ ಮೇಂಟೈನ್ ಮಾಡ್ಬೇಕು?
ಅಂದರೆ ಅದೇ ನನಗೊಂದು ಸ್ವಲ್ಪ ಟೈಮ್ ಕೊಡಿ ಅಂತನಾದ್ರು ಕೇಳಿ, ಅಥವಾ ಏನಾದರೂ ರಿಜೆಕ್ಟ್ ಆದರೂ ಮಾಡಿದ್ರು ನನಗೆ ಇಲ್ಲ
ಇಲ್ಲ ಇಲ್ಲ, ನನ್ ನಾನ್ ಏನ್ ನಾನ್ ಹೆಂಗೆ ರಿಜೆಕ್ಟ್ ಮಾಡಿ? ನಮ್ ಮನೇಲಿ ಯಾರು ಮದ್ವೆ ವಿಷಯ ಮಾತೇ ಆಡಿಲ್ಲಲ್ಲ.
ಅಲ್ಲ ಬರುತ್ತೆ ಇದು ವಿಚಾರ.
ಹ್ಮ್. ನಮ್ದು ಮದ್ವೆ ನಿಧಾನ ಲೇಟ್ ಆಗುವ ಅಂತ.
ಅದೇ ಅದೇ ಇದೇ ಕಾರಣ ಕೊಡಿ ಬೇಕಾರೆ ನನ್ನ ಮೇಲೆ ಹೇಳಿದವರು ಪರವಾಗಿಲ್ಲ, ಇದೇ ನಿಧಾನಕ್ಕೆ ಆಗ್ತೀನಿ ಅಂತಲೇ ಹೇಳಿ. ಬಟ್ ನಮ್ಮ ಮನೆಯಲ್ಲಿ ತುಂಬ ಸೀರಿಯಸ್ ಆಗಿ ತೊಗೊಂಬಿಟ್ಟವ್ರು ಈ ಸಲ.
ಏನಕ್ ಮದ್ವೆಗಾ?
ಹಾಂ,
ನನ್ಗೇನು ಅರ್ಥನೇ ಆಯ್ತಿಲ್ಲ, ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದೀನಿ. ಏನ್ ಮಾತಾಡ್ತಿದೀರೋ, ಏನ್ ಯಾರು ಏನ್ ಹೆಲ್ಪ್?
ನಾನು ಎಲ್ಲ ನನ್ನ ಈಗೋ ಇದೆಲ್ಲ ಬಿಟ್ಟು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ನಾನು.
ಹಾ
ಯಾಕಂದರೆ ಸುಮ್ಮನೆ ಆಗೋದು ದೊಡ್ಡ ವಿಚಾರ ಅಲ್ಲ, ಎರಡು ಬೋಟ್ ಮೇಲೆ ಕಾಲಿಡಬಾರ್ದು.
ಸರಿ ಸರಿ ಓಕೆ. ಹ್ಮ್ ಸರಿ ಓಕೆ.
ಈಗ ನಿಮ್ಮನ್ನು ಏನೋ ಆಸೆ ಪಟ್ಕೊಂಡು ಏನೋ ಇದು ಮಾಡ್ಕೊಂಡು ಬಂದು ಇದಿರ್ತೀರ.
ಹಾ.
ಹಾಂ, ಈಗ ನಿಮ್ಮನ್ನೂ ಓಕೆ ಮಾಡಿ ಅಲ್ಲೂ ಇದು ಮಾಡಿದ್ರೆ, ಈಗ ಅವಳು ಒಪ್ಕೊ ಒಪ್ಕೊಂಬಿಡ್ತು ಅಂದರೆ ನಾನು ಹೆಂಗೆ ಇದು ಮಾಡಲಿ?
Okay okay.
ದಯವಿಟ್ಟು ಇದು ನಮ್ಮಿಬ್ಬರಲ್ಲೇ ಇರುತ್ತೆ ಅಂತ ನಂಗೊಂದು ಪ್ರಾಮಿಸ್ ಮಾಡಿ ಪ್ಲೀಸ್.
ಹಾ ಹಾ ಸರಿ, ಓಕೆ. ನಿಮ್ ಮನೆಗೆ ಹೇಳ್ಬಿಡಿ ಲವ್ ಮಾಡ್ತಿರೋ ವಿಷಯನ. ಮನೆಗೆ ಹೇಳಿ ಮದ್ವೆ ಆಗಿ ಅಷ್ಟೇ, ಡೈರೆಕ್ಟ್ ಆಗಿ ಹೋಗಿ.
ನಿಮಗೆ ಹೇಳಿದ್ನ ನಮ್ಮ ತಂದೆಗೆ ಹಾರ್ಟ್ ಪೇಷಂಟು ಅಂತ, ನಿಮ್ಗೆ ಅರ್ಥ ಆಗಲ್ವಾ?
ಹಲೋ.
ನಿಮ್ಮ ಮನೇಲಿ ಯಾರು ಹಾರ್ಟ್ ಪೇಷಂಟ್ ಇದ್ದಾರಾ?
ಅಯ್ಯೋ, ನನಗೆ ಗೊತ್ತಿಲ್ಲ, ನಂಗೆ ಮದ್ವೆ ಬಗ್ಗೆ ಏನೋ ನನ್ಗೇನು ಹೇಳಿಲ್ಲ ಮನೇಲಿ.
ಮತ್ತು ಹೇಳಿಲ್ದೆ ನೀವು ಯಾಕೆ ನಿಮ್ಮ ಭಾವಂಗೆ ತುಂಬ ಪೀಡಿಸ್ತಾ ಇದ್ದೀರಂತಲ್ಲ, ಮದುವೆ ಮಾಡಿಸಿ ಮದುವೆ ಮಾಡಿಸಿ ಮದುವೆ ಮಾಡಿಸಿ ಅಂತ, ಏನು ನಿಮಗೆ?
ಬಟ್ ಸುಮ್ನೆ. ಅಯ್ಯೋ, ಯಾವ ಯಾವಾಗ ಬಿಡಿಸ್ತಿರು ಏನ್ ಎಲ್ಲಾ ನನ್ ತಲೆ ಮೇಲೆ ಕುತ್ಕೋಬಿಟ್ಟವ್ರೆ ಎಲ್ಲ.
ಹಾಂ,
ಅಲ್ಲಿ ಹಾಳಾಯ್ತು, ಇಲ್ಲ ಹಾಳಾಯ್ತು, ನಾನೇ ಡ್ಯೂಟಿ ಇರ್ತೀನಿ. ಸುಮ್ನೆ ಏನಾದ್ರು ಒಂದ್ ಹೇಳಿ ಹೇಳಿ ತಲೆ ತಿಂತಾರೆ ಸುಮ್ನೆ. ನಮ್ದೆಲ್ಲ ಮದ್ವೆಗಿದ್ವೆ ಏನು ಆದ್ರೂ ಹಿಂಗೆ.
ನೀವೇ ಹಿಂಸೆ ಅಂತಲ್ಲ, ಮದುವೆ ಮಾಡಿ ಮದುವೆ ಮಾಡಿ ನನಗೆ ಮದುವೆ ಮಾಡಿ ಅಂದ್ಬಿಟ್ಟು.
ಯಾರ್ ಹಿಂಸೆ? ಮದ್ವೆ ಮದ್ವೆ ಮಾಡಿ ಏನ್ರಿ ಮಾಡ್ಬೇಕು? ಇಷ್ಟ ವರ್ಷನ ಇದೀನಂತೆ ಟ್ವೆಂಟಿ ಫೈವ್ ವರೆಗೂ. ನಮ್ಗೆ ಏನ್ ಮದ್ವೆ ಮಾಡ್ಕೊಂಡು ಏನ್ ಮೂರ್ ನಾಲ್ಕ್ ಮಕ್ಳು ಎತ್ಕೋಬೇಕಾ? ಈಗ್ಲೇ ಚೆನ್ನಾಗಿದ್ದೀನಿ ಆರಾಮಾಗಿ ಬ್ಯಾಚುಲರ್.
ಅಪ್ಪ, ಈಗ ನೀವು ಟ್ವೆಂಟಿ ಫೈವ್ ಇಯರ್ಸ್ ಇರೋದಲ್ಲ, ಇನ್ನು ಫೈವ್ ಇಯರ್ಸ್ ಇರಿ, ಅದು ಗೊತ್ತಾಯ್ತದೆ ನಿಮಗೆ.
ಅಯ್ಯಯ್ಯೋ, ಬೇಡ ಬಿಡಿ, ಮದ್ವೆನೇ ಬೇಡ, ಹಿಂಗೆ ಸನ್ಯಾಸಿಯಾಗೆ ಇರ್ತೀನಿ.
ಹಿಂಗಂದವ್ರೆ ಆರು ತಿಂಗಳಿಗೋ ಇನ್ನು ಒಂದು ವರ್ಷಕ್ಕೋ ಕಟ್ಕೊಂಬಿಟ್ಟಿರ್ತಾರೆ ಶಿವ ಅಂದ್ಬಿಟ್ಟು.
ಇಲ್ಲ ಇಲ್ಲ ಬಿಡಿ.
ಅಪ್ಪ, ನಾವು ಇದನ್ನೆಲ್ಲ ಸೀನ್ನ ನೋಡಿದೀವಿ ನಾವು, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನೀವು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಿ.
ಆ ಏನಂತ?
ಸುಮ್ಮನೆ ನೀವು ಹೇಳೋದ್ರಿಂದ ನಮ್ಗಳು ಪ್ರಾಬ್ಲಮ್ ಆಯ್ತಾಯಿದೆ ಇಲ್ಲಿ.
ಏನಂತ?
ಏನಂತ ಅಂದರೆ, ನೀವು ಹೇಳಿಲ್ವಾ ನಿಮ್ಮ ಇವ್ರಿಗೆ ಮಹೇಶ್ ಅವ್ರಿಗೆ ಮದುವೆ ಮಾಡಿಸಿ ಮದುವೆ ಮಾಡಿಸಿ ಅಂದ್ಬಿಟ್ಟು?
ಮಹೇಶ್ವರಿ ನಾನೆಂತ ಹೇಳಿದ್ದೀನಿ ಮದ್ವೆ ಮಾಡ್ಸಿ?
ಸಿಕ್ ಸಿಕ್ತಾಗೆಲ್ಲ ಕೇಳ್ತೀರಂತಲ್ಲ,
ಅಯ್ಯಯ್ಯೋ, ಏನಂತ?
ಯಾಕೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ ಮದುವೆ ಅಂದರೆ?
ಇಂಟ್ರೆಸ್ಟ್ ಇಲ್ಲ, ಯಾವ ಇದು ಇಲ್ಲ, ಓಕೆನಾ?
ಒಂದು ಹೇಳ್ತೀನಿ ಕೇಳಿ, ಟಾಯ್ಲೆಟ್ ರೂಮ್ ಇದ್ದಂಗೆ ಅದು, ನಿಮಗೆ ಒಳಗೋಗೋ ತನಕ ಒಂಥರ ಅದು ಕ್ಯೂರಿಯಾಸಿಟಿ, ಅಲ್ಲಿಗೆ ಹೋಗಿ ಕೂತ್ಕೊಂಡ್ಮೇಲೆ ಎಷ್ಟು ಬೇಗ ಆಚೆ ಬರ್ತೀನಿ ಅಂತ ಅನಿಸುತ್ತೆ ನಿಮಗೆ.
ಅಯ್ಯಯ್ಯೋ, ನನ್ಗೆ ಮದ್ವೆನೇ ಬೇಡ, ಏನು ಬೇಡ. ನನ್ಗೆ ಯಾರು ಏನ್ ಹೇಳಿದಾರೋ ಗೊತ್ತಿಲ್ಲ ನನ್ಗೆ, ಬಿಟ್ಟಾಕಿ, ಓಕೆ.
ಬಟ್ ಯಾರೇನು ಹೇಳೋದಲ್ಲ, ನೀವು ಆ ಥರ ಹೇಳೋದು ಬಿಟ್ಬಿಡಿ. ಇನ್ನೊಂದು ಸಲ ಹೇಳ್ಗಿಳಿದ್ರೆ ಮಾತ್ರ ನಾನೇನು
ಸರಿ ಆಯ್ತು ಬಿಡಿ, ನೀವು ಮದ್ವೆ ಆಗ್ಬೇಡಿ, ನೀವು ಹಾಗೆ ಹೇಳಿ. ಸರಿ,
ನಾನೇನು ಯಾರಿಗಾದ್ರೂ ಹೋಗ್ಬಿಟ್ಟು ಗೋಗರ್ಕೊಂಡು ಕೇಳಿಲ್ಲ ಅಪ್ಪ ನಾನು ಮದುವೆ ಮಾಡಿಸಿ ಮದುವೆ ಮಾಡಿಸಿ ಅಂತ ಲವ್
ನಾನ್ ಹೋಗು ನಾನು ನಾನು ನಾನ್ ಯಾರು ಹೋಗೋರಿಲ್ಲ ಇಲ್ಲ, ಮದ್ವೆ ಮಾಡ್ಸಿ ಅಂತ ಹೇಳಲ್ಲ. ನಾವ್ ಯಾವ ಇಂಟ್ರೆಸ್ಟ್ ಇಲ್ಲ ನಮ್ಗೆ, ಓಕೆನಾ? ನಾವ್ ಸುಮ್ನೆ ನಮ್ ಪಾಡಿಗಿದ್ವಿ.
ಹೇಳೇ ಇಲ್ಲ ನೀವು.
ಏನಂತ ಹೇಳುದು?
ಆಯಿತು, ಲೈನ್ಗೆ ಹಾಕಿ ಇವ್ರನ್ನ, ಮಹೇಶ್ ಅವ್ರನ್ನ ನೀವು ಹೇಳಿಲ್ಲ ಅಂತ ಕೇಳಿಸ್ ಹೇಳಿಸ್ಬಿಡಿ.
ಅಯ್ಯ, ಮಹೇಶ್ ಅವ್ರಿಗೆ ಲೈನ್ ಹಾಕೋದು, ಯಾರಿಗ್ ಲೈನ್ ಹಾಕೋದು ಬಿಡಿ.
ನೋಡಿದ್ರೆ ಕಳ್ಳ ಸಿಗಾಕತ್ತಾನೆ, ಭಯ ಇದ್ದೇ ಇರ್ತದೆ ಅದು.
ಕಾಮನ್ ಅದನ್ನ ತಮಾಷೆ. ಹಾ ಏನು? ಅಯ್ಯೋ, ಈಗ್ಲೇ ಬೇಕು ಲೈನ್ ಹಾಕ್ತೀವಿ, ಪರವಾಗಿಲ್ಲ, ಇರ್ತೀರಾ ಲೈನಲ್ಲಿ?
ಹಾಕಿ, ಹಾಂ ಇರ್ತೀನಿ ನನಗೇನು, ಮಹೇಶ್ ಅವ್ರಿಗೆ ಹಾಕಿ.
ಯಾರಿಗ್ ಲೈನ್ ಹಾಕ್ಬೇಕು? ಒಂದ್ ನಿಮಿಷ ರೀ, ಒಂದ್ ಸೆಕೆಂಡ್, ನಮ್ಮ ಮಮ್ಮಿ ಕಾಲ್ ಮಾಡ್ತವ್ರೆ.
ಹಾಂ, ಇವೆಲ್ಲ ಬೇಡ ನಾಟಕ.
ಅಯ್ಯೋ, ನಾಟಕ ಅಲ್ಲ, ನನಗೇನ್ರಿ ನಾಟಕ ತಪ್ಪು ಮಾಡಿದೀನ ಯಾರ್?
ಈ ಥರ ನಾನೂ ಅಲ್ಲಿ ವಾರಕ್ಕೆ ಮೂರು ಮೂರು ಸಲ ಮಾಡ್ತೀನಿ. ನಮ್ಮ ಹುಡುಗಿ ಫೋನ್ ಮಾಡಿದಾಗ ಇರೋ ಒಂದು ನಿಮಿಷ ಆಫೀಸವ್ರು ಫೋನ್ ಮಾಡೋರು, ಅವ್ರು ಮಾಡಿದವ್ರು ಇವ್ರು ಮಾಡೋರು ಅಂದ್ಬಿಟ್ಟು ಅಮ್ಮನ ಹೆಸರಲ್ಲಿ ಅಲ್ಲಿ ತಗೋಬಿಡಿ, ಡೈರೆಕ್ಟಾಗಿ ಹಾಕಿ ಮಹೇಶ್ ಅವ್ರಿಗೆ ಒಂದು ನಿಮಿಷ ಆಯಿತು.
ಹಾ ಹೇಳಿ, ಒಂದ್ ನಿಮಿಷ ಮಾಡ್ತೀನಿ, ಒಂದ್ ಸೆಕೆಂಡ್. ನನಗ್ ಭಯ ಇಲ್ಲಪ್ಪ ಯಾರಿಗ ಹಾಕೋದಿಕ್ಕೂ ಕಾನ್ಫರೆನ್ಸ್ ಕಾಲ್ ಮಾತಾಡಿ.
ಹಾಂ, ಈ ಭಯ ಇಟ್ಕೊಂಡೆ ಇಲ್ಲಾಂದ್ರೆ ಇಷ್ಟೊತ್ತು ಮಾಡಿರಿ ಡಯಲು.
The person you are speaking with has put your call on hold.
ಮಾತಾಡಿ. ಹಲೋ.
ಹಲೋ ಮಹೇಶ್ ಅವರೇ,
ಓಕೆ, ಮಾತಾಡಿ, ಏನ್ ಮಾತಾಡ್ತೀರಾ ಮಾತಾಡಿ.
ಹಾ ಹೇಳಿ.
ಅಲ್ಲ ಇವ್ ಇವರೇ ತಾನೇ ಮದುವೆ ಮಾಡಿಸು ಮದುವೆ ಮಾಡಿಸು ಅಂತ ಗೋಳಾಡ್ತಿದ್ದಿದ್ದು.
ಹೌದೌದು ಹೌದು, ಇವ್ರೆ ಇವ್ರೆ.
ಇಲ್ಲಿ ನೋಡಿ ಇವಾಗ
ಹಾ.
ಏನಣ್ಣ ನೀವೆಂತ ಅಣ್ಣ, ನೀವು ಅವ್ರ ಜೊತೆ ಸೇರ್ಕೊಂಡು ಹೌದು ಹೌದು ಅಂತಿದ್ದೀರಾ?
ಏನು ಇರೋ ಮ್ಯಾಚ್ ಅದು ನೋಡಿ, ಗಂಡಸರು ಗಂಡಸ್ರ ಹತ್ರ ಸುಳ್ಳು ಹೇಳಲ್ಲ.
ಏ ನಿಜ ತಾನೇ?
ಏನಣ್ಣ ನೀವು ಎಂತ, ನಾನೇನ್ ಮಾಡಿದೀನಿ?
ವಾದ ಆದ್ಮೇಲೆ ವಾದ ಮಾಡ್ತವ್ರೆ, ನಾನು ಹೇಳೇ ಇಲ್ಲ, ನಾನು ಮದುವೆನೇ ಬೇಡ ಅಂತ ಕೂತವ್ರೆ. ಈಗ ಅದೇನಾಯ್ತೋ ಏನೋ ಇದ್ದಕ್ಕಿದ್ದಂಗೆ.
ಏ ಸಾಲ ಅವ್ರು ಮದ್ವೆ ಮಾಡಿಸ್ತಾರ ಅವ್ರು, ಅವ್ರಿಗೆ ಏನ್ ಹೇಳಿ ಯಾವ ತರ ಗಂಡ್ಬೇಕು ಅಂತ.
ಅಣ್ಣ ಏನಣ್ಣ ನೀವು?
ಏನಣ್ಣ ಏನೂ ಇಲ್ಲ, ಅವರು ಆ್ಯಕ್ಚುಲಿ ಇರೋದು ನಾವು ಸಹನ ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂತ ನನ್ನ ಹೆಸರು.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಓಕೆನಾ?
ನಿಮ್ಮ ಮಹೇಶ್ ಅವರೇ ನಿಮ್ಮ ನಿಮ್ಮ ನಂಬರ್ ಕಳಿಸಿದ್ರು.
ಬಕ್ರ.
ಬಕ್ರ ಬಕ್ರ ಮಾಡಕ್ಕೆ ನಾವ್ ಒಬ್ರು ಸಿಕ್ಬಿಟ್ಟಿದೀವಿ ಚೆನ್ನಾಗಿ. ನಾನಿದ್ಯಾರಿದು ಮದ್ವೆ ಗಿದ್ವೆ ಅಂತಾರೆ ಅಂತ ಇದು ಯಾರು?
ಮಹೇಶ್ ಅವರೇ, thank you Sahana ನಮ್ಮೊಟ್ಟು ಮಾತಾಡೋದಕ್ಕೆ.
ಹಾ.
Thank you sir, thank you sir, bye bye.
Well, super ಆಗಿರೋ ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ, ಆದರೆ ನಗ್ನತ ಹ್ಯಾಪಿಯಿಂದ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
R J Sunil prank calls.